ಹ್ಞೂ,
<laughs>
ಎಷ್ಟು ಕಲೆಕ್ಷನ್ ಆಗಿರ್ಬೋದು?
ಅದು ಪ್ರೊಡ್ಯೂಸರ್ ಹೇಳ್ತಾರೆ,
ನೀವು ಹೇಳ್ಬೇಕಲ್ವಾ? ನೀವು ಒನ್ ಆಫ್ the part, ಯಾಕಂದ್ರೆ ಡೈರೆಕ್ಷನಲ್ಲಿ ಅದು ತೃಪ್ತಿ ಎಷ್ಟು ಕೊಟ್ಟಿದೆ, ಎಷ್ಟು ರೂಪಾಯಿ ಕೊಟ್ಟಿದೆ
ನನಗೆ ಹೆಂಗೆ ಗೊತ್ತದು? ಅಲ್ಲ, ಹಾಂ, ಹೇಳಲ್ಲ ನಾವು,
ಏಳಲ್ಲ ಅವರು. <laughs>
ಬಂತು.
ಹಂಗೇನಿಲ್ಲ. ನನ್ನ ಕೆಲಸ ನೋಡಿ ಪತ್ರಕರ್ತರಾಗಲಿ, ನೀವುಗಳು ಮೀಡಿಯಾದವರಾಗಲಿ, ಮತ್ತು ಜನಗಳಾಗಲಿ ನೋಡಿ ಮೊದಲನೇದಾಗಿ ಡೈರೆಕ್ಷನ್ ಬಗ್ಗೆ ಚೆನ್ನಾಗಿ ಮಾಡಿದೆ ಅಂತ ಹೇಳಿದ್ದು ಭಾಳ ಖುಷಿ ಇದೆ. ಆಮೇಲೆ ನಟನೆಯಲ್ಲೂ ಕೂಡ ಇಂಪ್ರೂವ್ ಮಾಡಿ ಚೆನ್ನಾಗಿ ಮಾಡಿದೆ ಅಂತ ಹೇಳೋದು ತುಂಬ ಖುಷಿಯಾಗಿದೆ. ಇವಾಗೇನು ನಮ್ಗೆ ಹೇಳಿ ಪ್ರೋತ್ಸಾಹ ಕೊಡ್ತಾ ಇದ್ದಾರಲ್ಲ, ಆ ಮಾತುಗಳು ಕೇಳೋದಕ್ಕೆ ಖುಷಿ ಆಗ್ತಾಯಿದೆ. ಸಿನಿಮಾನೂ ಚೆನ್ನಾಗಿ ಹೋಗ್ತಾ ಇದೆ, ನೋಡಿದವರೆಲ್ಲರೂ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ. ಇವಾಗ ಎರಡನೇ ವಾರ ಮುಗಿದು ಮೂರನೇ ವಾರಕ್ಕೆ ಹೋಗ್ತಾ ಇರೋದು ಭಾಳ ಖುಷಿ.
ಈಗ ನಮ್ಗೆ ಏನಪ್ಪ ಅಂದರೆ ಸಿನಿಮಾ ನೋಡಿದ್ಮೇಲೆ ಕಟ್ಟ ಕಡೆದಾಗಿ ಕಾಣೋ ಒಂದು ಸಿನಿಮಾ ವೀಕ್ಷಕರಾಗಿ ನೋಡೋದಾಯ್ತು ಅಂದ್ರೆ ರಾಜ್ಕುಮಾರ್ನ ಮತ್ತೆ ತೆರೆ ಮೇಲೆ ತಂದಿದ್ದಾರಲ್ಲ, ಈ ಕಾನ್ಸೆಪ್ಟ್ ಹೇಗೆ ಹುಟ್ಟಿತು?
ಹ್ಮ್ ಹ್ಮ್.
ಅಂದರೆ ಇಡೀ ಕಥೆಯ ಕನ್ಕ್ಲೂಷನ್ ಕೊಡಬೇಕಾಗಿತ್ತು ಅಂದರೆ ಯಾರ ಕೈಲಿ ಹೇಳಿಸಿದ್ರೆ ಇದು ಗೊತ್ತಾಗುತ್ತೆ ಎಲ್ಲರಿಗೂ ಅಂತ ಯೋಚನೆ. ಅಣ್ಣವ್ರು ಬಂದರು. ಇಡೀ ಕರ್ನಾಟಕದಲ್ಲಿ ಫೇಸ್ ನೋಡಿದ ತಕ್ಷಣ ವಾಯ್ಸು, ವಾಯ್ಸ್ ಕೇಳಿದ ತಕ್ಷಣ ಫೇಸು ಜ್ಞಾಪಕ ಬರೋ ಏಕೈಕ ವ್ಯಕ್ತಿ ಅಂದ್ರೆ ಅವರು. ಅದರಿಂದ ಅವರೇ ಈ ಥರದ್ದೊಂದು ಸಿಂಪಲ್ಸಿಟಿ ಬಗ್ಗೆ ಮತ್ತು ವರ್ಕ್ಶಿಪ್ ಕಾಯಕವೇ ಕೈಲಾಸದ ಬಗ್ಗೆ ಅಣ್ಣವರು ಹೇಳಿದ್ರೇ ಕರೆಕ್ಟಾಗಿ, ಯಾಕಂದರೆ ಅವರು ಆ ಪದಕ್ಕೆ ತಕ್ಕಂತೆ ಅವರು ಬದುಕಿದ್ರು, ಅದನ್ನು ಅವ್ರ ಮುಖಾಂತರ ಹೇಳಿದ್ರೆ ಎಲ್ಲರಿಗೂ ರೀಚ್ ಆಗುತ್ತೆ ಅನ್ನೋ ಪಾಯಿಂಟ್ ಇಟ್ಕೊಂಡೆ ಕ್ಲೈಮ್ಯಾಕ್ಸ್ ಬರೆದಾಗಲೇ ಅಣ್ಣವ್ರೇ ಇರಬೇಕು ಅಂತಲೇ ಮಾಡಿದ್ದು.
ಅವರು ಅಣ್ಣವರು ಜೊತೆಲಿ ಆ್ಯಕ್ಟ್ ಮಾಡ್ತಾರೆ, ಅವ್ರದ್ದೊಂದು ಕಂಟೆಂಟ್ ಅದು ಸಿನಿಮಾದಲ್ಲಿ ಇದೆ ಅಂತೇಳಿ ರಾಮ್ಕುಮಾರ್ ಅವರ ಅಂದರೆ ನಮ್ಮ ಧನ್ಯ ರಾಮ್ಕುಮಾರ್ ಅವ್ರನ್ನ ಆಯ್ಕೆ ಮಾಡಿದ್ದ ಅಥವಾ ಫಸ್ಟೇ
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಅದು ಕಥೆಯಲ್ಲಿ ಪೂರ್ತಿ ಇತ್ತು. ಬಟ್ ಅಣ್ಣವ್ರು ಇದ್ದಾರೆ ಅಂತ ಇವ್ರನ್ನ ಆಯ್ಕೆ ಮಾಡಿದ್ದಲ್ಲ, ಇವ್ರನ್ನ ಆಯ್ಕೆ ಮಾಡಿದ್ದು ಇವ್ರ ಪಾತ್ರಕ್ಕೋಸ್ಕರ.
ಹ್ಮ್.
ಅಂದರೆ ಫಸ್ಟ್ ಚಾಯ್ಸು ಮತ್ತು ಲಾಸ್ಟ್ ಇವ್ರದ್ದೇ ಇತ್ತು ಕತೆವರೆಗೆ.
ಹೌದು, ನಾನು ಇವ್ರನ್ನೇ ಅಪ್ರೋಚ್ ಮಾಡಿದ್ದು, ಇವರೇ ಮಾಡ್ತೀನಿ, ಇವ್ರು ಸ್ಕ್ರಿಪ್ಟ್ ಓದಿದ್ರು, ಇವರು ಓಕೆ ಅಂತಲೇ ಹೇಳಿ ಮಾಡಿದ್ದು.
ಮೇಡಮ್, ಅಪ್ಪಾಜಿಯವರು ಇದ್ದಾರೆ ಜೊತೆಲಿ, ಅಂದರೆ ತಾತವರು.
ಹ್ಮ್. ನಾನು ಅದಕ್ಕೆ ಆಯ್ಕೆ ಮಾಡ್ಕೊಂಡಿದ್ದು. ಸೊ ನನಗೆ ಅದು ಒಂದು ಮುಖ್ಯವಾದ ರೀಸನ್ ಆಗಿರುತ್ತೆ ಈ ಒಂದು ಸಿನಿಮಾ ಮಾಡೋದಕ್ಕೆ. ಯಾಕಂದರೆ ಯಾರಿಗೆ ಒಂದು ಕನಸು ಕಟ್ಕೊಂಡಿರಲ್ಲ, ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆಗೆ ನಾನು ಒಂದು ಸಿನಿಮಾ ಮಾಡ್ತೀನಿ, ಅವರು ಇರೋವಂಥ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡ್ತೀನಿ ಅಂತ ಎಷ್ಟು ಜನ ಅಂದ್ಕೊಂಡಿರಲ್ಲ. ನಾನು ಹಾಗೆ ನನ್ನ ಲೈಫಲ್ಲಿ ಅಂದ್ಕೊಂಡಿದ್ದೆ, ಆಗೋದಿಲ್ಲ ಅಂತ ನನಗೆ ಗೊತ್ತಿತ್ತು. ಆದರೆ ಅದನ್ನೂ ಕೂಡ ಇವರು ನನಗೆ ಮಾಡಿಕೊಟ್ಟಿದ್ದಾರೆ. ಸೊ ನನಗೋಸ್ಕರ ಮಾಡದೇ ಇದ್ದರೂ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಪಾತ್ರ ಮಾಡೋದಕ್ಕೆ ಅಂತ ನನಗೆ ನನ್ನ ಅದೃಷ್ಟ ಅಂತ ನಾನು ಅನ್ಕೊತೀನಿ. ಯಾಕೆಂದರೆ ಅದೇ ನಾ ಹೇಳ್ದಾಗೆ ನಾನು ಫಿಲಿಮ್ಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ್ಲೂ ಪ್ರತಿ ಸಿನಿಮಾದಲ್ಲೂ ನಾನು ಯೋಚನೆ ಮಾಡೋದೇನು, ನಮ್ಮ ತಾತ ಅಜ್ಜಿ ಇದ್ದಿದ್ರೆ ಅವ್ರಿಗೆ ಇಷ್ಟ ಆಗ್ತಾ ಇತ್ತಾ, ಅವ್ರು ಏನಂತ ಇದ್ರು. ಇಲ್ಲಿ ಹೇಗಿದೆ ಅಂದರೆ ಅವ್ರಿಗೆ ಏನು ಅನ್ನಿಸ್ತಾ ಇತ್ತಲ್ಲ, ಅವರು ಕೂಡ ಒಂದು ಪಾತ್ರ ಮಾಡ್ತಾ ಇದ್ದಾರೆ ಅಂತ ನನಗೆ ತುಂಬ ಖುಷಿ.
ಮೇಡಮ್, ಜೊತೆಗೆ ನಿಮ್ಮ ಮನೆಯವರೇ ಅಂದರೆ ನಮ್ಮ ರಾಜ ವಂಶಸ್ಥರೇ ನೋಡಿದಾಗ ಈ ಸಿನಿಮಾ ಒಪಿನಿಯನ್ ಏನು ಹೇಳಿದ್ರು ಮೇಡಮ್ ಅವರು?
ಹ್ಞೂ ಹ್ಞೂ. ಎಲ್ರಿಗೂ ಇಷ್ಟ ಆಗಿದೆ, ಎಲ್ರಿಗೂ ಒಂದು ಹೊಸ ಅನುಭವ ಅಂತ ಅನಿಸಿದೆ, ಹೊಸ ಪ್ರಯತ್ನ ಅಂತ ಹೇಳಿದ್ದಾರೆ. ವಿಕ್ಕಿ ಅವ್ರು ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೂಡ ಮಾಡಿದ್ದಾರೆ ಅಂತ ಹೇಳಿದರು.
ಚಾಯ್ಸ್ ಆಫ್ ಆ್ಯಕ್ಟರ್ಸ್ ಅಂದರೆ ಕಾಸ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಕೂಡ ಹೇಳಿದರು. I think ಅವ್ರನ್ನೇ ಕೇಳಿ ನಮ್ಮ ಮಮ್ಮಿ ಎಲ್ಲ ಏನಂದರು ಅಂತ.
ಏನಂದ್ರು ಸರ್?
ಅವರು ಫುಲ್ ಖುಷಿಯಾದರು. ಅವರು ಶೂಟಿಂಗಲ್ಲಿ ನೋಡಿದ್ದಕ್ಕೂ ಸಿನಿಮಾದಲ್ಲಿ ನೋಡಿದ್ದಕ್ಕೂ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ. ಅಂದರೆ ಶೂಟಿಂಗ್ ಸ್ಪಾಟಲ್ಲಿ ಇವ್ರದ್ದು ಇರಬೇಕಾದ್ರೆ ಬರ್ತಾಯಿದ್ರಲ್ಲ, ಅವಾಗ ಯಾವಾಗಲೂ ಕೇಳೋರು ಅಪ್ಪಾಜಿಯವ್ರದ್ದೆಲ್ಲ ನೀಟಾಗಿ ಆಗಿದೆಯಾ ಅಂತ, ಆಗಿದೆ ಅಂತ ಯಾವಾಗಲೂ ಹೇಳ್ತಾಯಿದ್ದೆ. ಯಾಕಂದರೆ ಅದು CGಲಿ ಕ್ರಿಯೇಟ್ ಮಾಡಿದ್ದಲ್ವ, ಯಾರೋ ಶೂಟಿಂಗ್ ಸ್ಪಾಟಲ್ಲಿ ಇರಲಿಲ್ಲ ತೆಗಿಬೇಕಾದ್ರೆ. ಅದು ವಾಯ್ಸ್ ರೆಡಿ ಆದಮೇಲೆ ಫಸ್ಟು ಅಮ್ಮವ್ರು ಕಳಿಸಿ ಇದು ಕರೆಕ್ಟಾಗಿ ಹೇಳಿ, ಯಾಕಂದರೆ ಅವ್ರ ಜೊತೆಯಲ್ಲೇ ಬೆಳೆದವರಲ್ವ, ಅವ್ರ ಮಗಳಲ್ಲಿ ಅವ್ರಿಗೆ ಗೊತ್ತಿರುತ್ತಲ್ಲ ಅವ್ರ ತಂದೆ ವಾಯ್ಸ್ ಎಷ್ಟು ಕರೆಕ್ಟ್ ಪರ್ಫೆಕ್ಟ್ ಇರುತ್ತೆ.
ಹ್ಮ್.
ಅವ್ರು ಕಳಿಸಿ ಇದು ಕರೆಕ್ಟಾಗಿದೆ ಹೇಳಿ ಹೇಳಿ ಅಂತೇಳಿ ಕರೆಕ್ಟ್ ಮಾಡಿದ್ದು. ನಮಗೆ ಬರೀ ಸಿನಿಮಾದಲ್ಲಿ ನೋಡಿದ್ದೀವಿ, ಅಲ್ಲಿ ಯಾವುದೋ ಸಿನಿಮಾ ಡೈಲಾಗ್ ಮಾತಾಡಲ್ಲ ಅವರು, ಅವ್ರ ಪರ್ಸ್ನಲ್ ವಿಷಯ ಹೇಳೋದ್ರಿಂದ ಅದು ಕರೆಕ್ಟಾಗಿದೆಯಾ ಪ್ರೊನೌನ್ಸ್ ಮಾಡೋದಾಗಲಿ, ಅವರು ಮನೇಲಿ ಹಿಂಗೆ ಮಾತಾಡ್ತಾ ಇದ್ದೀರಾ, ಆ ವಾಯ್ಸ್ ಅಥೆಂಟಿಕ್ಕಾಗಿ ಹಂಗೆ ಅನಿಸುತ್ತಾ, ಕೆಲವೊಂದು ಚಿಕ್ಕ ಚಿಕ್ಕದು ಸ್ಟ್ರೋಕ್ಗಳಿರ್ತಲ್ಲ ಅಲ್ಲಿ ವಾಯ್ಸಲ್ಲಿ ಸೌಂಡ್ ಈಚೆ ಅದೆಲ್ಲ ಕರೆಕ್ಟ್ ಇದೆಯಾ ಅಂತ ಪೂರ್ಣಿಮಮ್ಮ ಅವ್ರಿಗೆ ಕಳಿಸಿ ಕರೆಕ್ಟಾಗಿ ಓಕೆನಾ ಇದು ಪ್ರೊಸೀಡ್ ಮಾಡ್ತೀನಿ, ಬೆಟರ್ ಮಾಡ್ತೀನಿ, ಇದು ಓಕೆನಾ ಅಂತ ಕೇಳಿ ಅವ್ರು ಓಕೆ ಅಂದಮೇಲೆ ಮಾಡಿ.
ಹೌದು. ಅಂದರೆ ಈ ವಯಸ್ಸಲ್ಲಿ ಅವ್ರದ್ದು ಈ ಸಿನಿಮಾದಲ್ಲಿ ಅವರು ಒನ್ ಆಫ್ the part ಆಗಿದ್ದಾರೆ.
ಒಂದಷ್ಟು ಡ್ರಾಫ್ಟ್ಸ್ ಇತ್ತಲ್ವಾ ಆದರೂ?
ಹೌದು ಹೌದು ಹೌದು.
ಹಾಂ, ಹೌದು.
ಜೊತೆಗೆ ಸರ್, ಈಗ ವಿಕ್ಕಿ ವರುಣ್ ಅವರು ಹ್ಯಾಟ್ರಿಕ್ ಹೀರೋ ಆಗಿದ್ದಾರೆ, ಈಗ ಹಿಟ್ ಕೊಟ್ಟಿದ್ದಾರೆ, 3 ಹಿಟ್ಟು ಸಿನಿಮಾಗಳು ಕೊಟ್ಟಂಥ ಕೀರ್ತಿ ನಿಮಗೂ ಸಲ್ಲಿದೆ.
ಹ್ಞೂ. ಏ ಇಲ್ಲ ಅಣ್ಣ, ಇಲ್ಲ ಇಲ್ಲ ಅಣ್ಣ, ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಹ್ಯಾಟ್ರಿಕ್ ಹೀರೋ ಈ ಸಿನಿಮಾ ರಂಗ ಇರೋವರೆಗೂ ಶಿವಣ್ಣ ಅವರೊಬ್ಬರೇ, ನಾವೇನು ಅಲ್ಲ.
ಈಗ ಸಕ್ಸಸ್ ಕೊಟ್ಟಿದ್ದಾರಲ್ಲ, 3 ಸಿನಿಮಾಗಳ ಸಕ್ಸಸ್ ಖುಷಿ ಹೇಗಿದೆ ಈಗ?
ಹಂಗಿಲ್ಲ ಅಣ್ಣ, ಅದು ನಾನು ಒಪ್ಕೊಳ್ಳಲ್ಲ ಅಣ್ಣ. ಇನ್ನೂ ಚೆನ್ನಾಗಿ ಹೋಗ್ಬೇಕು. ಯಾವತ್ತಿದ್ರೂ ಶಿವಣ್ಣ ಅವ್ರು ನಮ್ಮ ಬಾಸು, ಅವರೇ ಹ್ಯಾಟ್ರಿಕ್ ಹೀರೋ, ನಾವೇನು ಅಲ್ಲ ಅವ್ರ ಮುಂದೆ.
ಈಗ ಹಿಟ್ ಮಾಡಿದಂಥ ಜನಗಳಿಗೆ ಯಾವ ರೀತಿ thanks ಹೇಳ್ಬೋದು?
ಅವ್ರಿಗೆ ನಾನು ತುಂಬ thanks ಹೇಳ್ತೀನಿ. ಯಾಕಂದರೆ ಈ ಥರದ್ದೊಂದು ಕಂಟೆಂಟು ನಾ ಒಪ್ಕೊಂಡು ಅದನ್ನು ಅವರೇ ಸ್ಪ್ರೆಡ್ ಮಾಡಿ ವಿಷಯನ ಜನಂಗೆ ಥಿಯೇಟ್ರಿಗೆ ಕರೆಸಿ ತೋರಿಸಿ ಆ ಖುಷಿ ಪಡೋದಿದೆಯಲ್ಲ, ಅದು ಅವ್ರಿಗೆ ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ. ಯಾಕಂದರೆ ಪ್ರತಿ ನಾನು ಸಿನಿಮಾ ಮಾಡಿದಾಗಲೂ ನಾನು ಲೇಟಾಗಿ ಮಾಡ್ತೀನಿ, 2 ವರ್ಷ 3 ವರ್ಷ ಆಗುತ್ತೆ, ಈ ಸರಿ 5 ವರ್ಷ ಆಯಿತು, ಹಂಗೆ ಮಾಡಿದಾಗಲೂ ಎಲ್ಲ ಟೈಮಲ್ಲೂ ನಮ್ಗೆ ಪ್ರೋತ್ಸಾಹ ಕೊಟ್ಟು ಮತ್ತೆ ಮತ್ತೆ ನಾನು ಬೆನ್ನು ತಟ್ತಾ ಇದ್ರಲ್ಲ, ಅವ್ರಿಗೆ ಯಾವಾಗಲೂ ಋಣಿಯಾಗಿರ್ತೀನಿ. ಹಿಂಗೆ ನಮ್ಮನ್ನು ಹರಿಸಿ ಬೆಳೆಸಿ ಮುಂದೆ ಒಳ್ಳೊಳ್ಳೆ ನನ್ನ ಕೈಲಾದಷ್ಟು ಒಳ್ಳೊಳ್ಳೆ ಸಿನಿಮಾ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ನೆಕ್ಸ್ಟ್ ಸಿನಿಮಾನು
ಸಿನಿಮಾದಲ್ಲಿ
ಹ್ಞೂ, ಅದು ಗೊತ್ತಿಲ್ಲ ಅಣ್ಣ, ನೆಕ್ಸ್ಟ್ ಸಿನಿಮಾ ಕತೆನೇ ನಂಗೆ ಗೊತ್ತಿಲ್ಲ ಏನು.
ಕಾಯಿಂದಾನೆ ಸ್ಟಾರ್ಟ್ ಆಗುತ್ತೆ.
ಅಲ್ಲ, ಈಗ ನೀವು ಒಂದು ಸಿನಿಮಾ ಪೂರ್ತಿ ಒಂದು ಹಳ್ಳಿಯಲ್ಲಿ ಶೂಟ್ ಮಾಡಿದ್ದೀರ, ಹಳ್ಳಿ ಜನಗಳು ಈ ಸಿನಿಮಾ ನೋಡಿರ್ತಾರೆ.
ಹ್ಞೂ,
ನೀವು ಹೇಳ್ತಾ ಇದ್ರಿ ಆ ಹಳ್ಳಿ ಕೆಲವು ದಿನಗಳಲ್ಲಿ ಉಳಿಯಲ್ಲ ಅದು ಅಂತ ಹೇಳ್ತಿದ್ರಿ. ಹಳ್ಳಿ ಜನಗಳು ಸಿನಿಮಾ ನೋಡಿ ಏನು ಅಭಿಪ್ರಾಯ ಪಡ್ತಾರೆ?
ಆ ಊರಲ್ಲಿ ಶೂಟ್ ಮಾಡಿದವರೆಲ್ಲ ನಂಗೆ ಫೋನ್ ಮಾಡಿ ಮಾತಾಡಿದ್ರು, ಏ ಭಾಳ ಭಾಳ ಚೆನ್ನಾಗಿ ತೆಗ್ದಿರ್ರಿ ನಮ್ಮೂರನ್ನ.
ಹೇಳಿದ್ರಾ? ಏನು ಹೇಳಿದ್ರು?
ಅಂದರೆ ಆ ಊರು ಇನ್ನೊಂದು 1.5-2 ವರ್ಷದಲ್ಲಿ ಡೆಸ್ಟ್ರಾಯ್ ಆಗುತ್ತೆ.
So sweet.
ಅದು ಇದು ಮಾಡ್ಕೊಂಡಿರೋದು, ಅಕ್ವೈರ್ ಮಾಡ್ಕೊಂಡಿರೋದು ಗೌರ್ನಮೆಂಟು. ಆ ಊರು ಹೋಗುತ್ತೆ, ಅವ್ರಿಗೆ ಹೊಸ ಊರು ಕೊಟ್ಟಿದ್ದಾರೆ ಆಲ್ರೆಡಿ. ಅದರಿಂದ ಅವ್ರಿಗೊಂದು ಡಾಕ್ಯುಮೆಂಟ್ರಿ ಥರ ಆಯಿತು.
I think ನೀರಿಂದ ಏನೋ ಮಾಡಿರೋದಲ್ಲ ಅದನ್ನು.
ಅಲ್ಲ, ಬ್ಯಾಕ್ ವಾಟ್ರ್.
ನಿಮಗೆ ಈ ಸಿನಿಮಾದಲ್ಲಿ ಹಿಟ್ಟು ಸಿನಿಮಾ ಆಗಿದೆ ಮೇಡಮ್, ಇದು ನಿಮ್ಮದು ನಿಮ್ಮ ಹಿಟ್ಟು ಸಿನಿಮಾಗಳಲ್ಲಿ ಇವು ಒಂದು ಸೇರ್ಕೊಂಡಿದೆ.
ಹಾಂ, ಹೌದು.
ಆ ಸಿನಿಮಾದಲ್ಲಿ ಇವ್ರ ಜೊತೆ ನಟಿಸಿದಂಥ ಅನುಭವ ಹೇಗಿದೆ ಮೇಡಮ್?
ನಟಿಸಿದಂಥ ಅನುಭವಗಿಂತ ನಾನು ಅವ್ರ ಡೈರೆಕ್ಷನಲ್ಲಿ ಬಂದಿರೋ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಡೀಟೇಲ್, ಅಟೆನ್ಷನ್ ಟು ಡೀಟೇಲ್ ಅಂತ ಹೇಳ್ತಾರಲ್ಲ, ಆ ಥರ ಒಬ್ಬ ವ್ಯಕ್ತಿ ನಮ್ಮ ವಿಕ್ಕಿ ಅವರು. ಪರ್ಫೆಕ್ಷನ್ ಹುಡುಕ್ತಾರೆ ಪ್ರತಿ ಸೀನ್ನಲ್ಲೂ. ಅಂದರೆ ಅವ್ರು ಅಂದ್ಕೊಂಡಿರೋದು ಒಂದು ವಿಷನ್ ಇರುತ್ತಲ್ಲ, ಅದು ಬರೋ ತನಕ ಅವರು ಮಾಡ್ತಾನೇ ಇರ್ತಾರೆ. ಆ್ಯಂಡ್ ಆ ಔಟ್ಪುಟ್ ನಮ್ಮ ಸಿನಿಮಾದಲ್ಲಿ ಕಾಣುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ thank you Vicky ಅವ್ರಿಗೆ ಮತ್ತು ನಮ್ಮ ಪ್ರೊಡ್ಯೂಸರ್ಸ್ಗೆ, ನಮ್ಮ ಸಿನಿಮಾಟೋಗ್ರಾಫರ್ ಸಂದೀಪ್ ಸರ್ ಅವ್ರಿಗೆ, ಎಲ್ರಿಗೂ ನನ್ನನ್ನು ಈ ಒಂದು ಅಂದರೆ ನನ್ನನ್ನು ಗಂಗಾ ಆಗಿ ತೋರಿಸೋದಕ್ಕೆ.
ಅಂದರೆ ಮಾಡ್ರನ್ ಆಗಿ ಎಲ್ಲೋ ತೋರಿಸ್ತಾನೆ, ಟ್ರೆಡಿಷ್ನಲ್ ಆಗಿ ತೋರಿಸ್ತಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ ಆ ಸಿನಿಮಾದಲ್ಲಿ ಬರಲ್ಲ.
<laughs> ಇಲ್ಲ, ಮಾಡರ್ನ್ ಆಗಿ ತೋರ್ಸೋಕ್ಕೆ ಚಾನ್ಸೇ ಇಲ್ಲ. ಆ ಒಂದು ಕ್ಯಾರೆಕ್ಟರೈಸೇಷನ್ ಇಲ್ಲವೇ ಇಲ್ಲ ಸಿನಿಮಾದಲ್ಲಿ. ಆದರೆ ಒಪ್ಸೋದಿದೆಯಲ್ಲ ಆಡಿಯನ್ಸ್ನ, ಅಂದರೆ ಇವರು ಧನ್ಯ ಅಲ್ಲ, ಇವರು ಗಂಗಾ ಅಂತ, ಅದು ಬರೀ ನನ್ನ ಕರ್ತವ್ಯ ಆಗಿರಲ್ಲ, ಎಲ್ಲರೂ ಸೇರಿ ಒಂದು ಜಾಯಿಂಟ್ ಎಫರ್ಟ್ ಆಗಿರುತ್ತೆ. ಸೊ ಅದನ್ನು ತುಂಬ ಚೆನ್ನಾಗಿ ಒಪ್ಸಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮಗೆ ಕೊನೆಯದಾಗಿ ಕೇಳೋದು ಅಂದರೆ ನಿರ್ದೇಶನ ಮತ್ತು ನಟನೆ ಎರಡೂ ಒಂದು ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ. ಏನಾದರೂ ನಿಮ್ಗೆ ಏನಾದ್ರು ಕಷ್ಟ ಅನ್ನಿಸ್ತಾ ಅಥವಾ ಖುಷಿ ಇತ್ತಾ? ಯಾವ ರೀತಿ ಇತ್ತು ಅನುಭವ?
ಮೊದಲನೇದಾಗಿ ಇಲ್ಲ, ಅನುಭವದ ಹೇಳ್ಬೇಕಂದ್ರೆ ಮೊದಲನೇದಾಗಿ ನಮ್ಮ ಭುವನ್ ಮೂವೀಸಲ್ಲಿದ್ದಂಥ ಎಲ್ಲ ಸದಸ್ಯರು, ಹಾಗೆ ನಮ್ಮ ನಿರ್ಮಾಪಕರು ಸುರೇಶ್ ಅವರು, ರಾಜಣ್ಣ ಅವರು, ಅವರು ನನ್ನನ್ನು ನಂಬಿ ನೀವು ಮಾಡ್ತೀರಾ ಅಂತ ಹೇಳಿದ ದಿನದಿಂದ ಟಿಲ್ ಡೇ ಇವತ್ತಿನವರೆಗೂ ನನ್ನ ಮೇಲೆ ಅದೇ ನಂಬಿಕೆ ಇಟ್ಕೊಂಡು ಅದೇ ಪ್ರೋತ್ಸಾಹ ಕೊಟ್ಟು, ಅವರು ಯಾವಾಗ ಅವರು ನೀವು ಮಾಡಬಲ್ರಿ ಅನ್ನೋ ಶಕ್ತಿನ ಅವ್ರು ಹೇಳಿದ್ರು, ಅದು ಆಟೋಮೆಟಿಕ್ಕಾಗಿ ಇಡೀ ಟೀಮ್ ತಂಡ, ನಮ್ಮ DOP ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಎಲ್ಲರೂ ಕೂಡ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ಮಾಡಿದ್ದಕ್ಕೇ ನಾನು ಇವತ್ತೂ ಈ ಪ್ರಮೋಷನ್ ಆರಾಮಾಗಿ ನಿಂತ್ಕೊಂಡು ಮಾತಾಡ್ತಾ ಇರೋದು. ನನ್ನೊಬ್ಬನ ಕೈಯಿಂದ ಆಗಿರೋದಲ್ಲ ಈ ಸಿನಿಮಾ, ಎಲ್ಲ ನಮ್ಮ ಇಡೀ ತಂಡದವರೆಲ್ಲ ಸೇರಿ ಮಾಡಿರೋದ್ರಿಂದ ಮೊದಲನೇದಾಗಿ ನಮ್ಮ ಭುವನ್ ಮೂವೀಸು ಪ್ರೊಡಕ್ಷನ್ಗೆ, ನಮ್ಮ ಸುರೇಶ್ ಅವ್ರಿಗೆ, ರಾಜಣ್ಣ ಅವ್ರಿಗೆ, ನನ್ನ ಎಲ್ಲ ಟೆಕ್ನಿಷಿಯನ್ ಕೆಲಸ ಮಾಡೋದ್ರಲ್ಲ ಅವ್ರಿಗೆ ಫಸ್ಟ್ thanks. ಯಾಕಂದ್ರೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.